ನಮ್ಮ ಹಳ್ಳಿಗಳಲ್ಲಿ ಗ್ರಾಮದ ಮಧ್ಯಭಾಗದಲ್ಲಿ ಅರಳಿ ಮರ, ಬೇವಿನ ಮರಗಳನ್ನು ಬೆಳೆಸಿ ನೆರಳಿನ ಆಶ್ರಯದಲ್ಲಿ ದನಿವರಿಸಿಕೊಂಡು ಹೋಗುವುದು ಪದ್ಧತಿಯಲ್ಲಿ ರೂಢಿಯಲ್ಲಿದೆ. ಆದರೆ ಇಂದು ಬೀದರಕಟ್ಟೆ ಜ್ಞಾನ ಸಿರಿ ಕ್ಯಾಂಪಸ್ನಲ್ಲಿ ಪರಿಸರ ಸಂರಕ್ಷಣೆ ನೀತಿ ಸಂಶೋಧನಾ ಸಂಸ್ಥೆ, ಅರಣ್ಯ ಇಲಾಖೆ, Hebbur degree college, Vidyodaya law college, Seshadripuram college, Siddaganga institute college ಇವರುಗಳ ಸಹಯೋಗದಲ್ಲಿ 150 ವಿದ್ಯಾರ್ಥಿಗಳೊಂದಿಗೆ 250 ಗಿಡಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಸೂರ್ಯ ಮುಕುಂದರಾಜು ಅವರು, ಈಗ ನೀವು ನೀಡುವ ಗಿಡಗಳು ಮುಂದಿನ ವಿದ್ಯಾರ್ಥಿಗಳಿಗೆ ನೆರಳಿನ ಆಶ್ರಯವಾಗುವುದಲ್ಲದೆ ಉತ್ತಮವಾದ ಗಾಳಿಯೊಂದಿಗೆ ವಿದ್ಯಾಭ್ಯಾಸ ಮಾಡಲು ಅನುಕೂಲಕರವಾಗುತ್ತವೆ. ಮೊದಲು ನೀವು ವಿದ್ಯಾರ್ಥಿಗಳು ಮನೆಗೆ 4 ಮರಗಳನ್ನು ಬೆಳೆಸಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ ಕಿಶೋರ್ ಮನೋಹರ್, ರೂಪಾ, ರೆನಿಟಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನೋದ್, ತೇಜಸ್ ಗೌಡ, ಬೀದರಕಟ್ಟೆ ಮಂಜು, ವೇಣುಗೋಪಾಲ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಚಪ್ಪಾಳೆ ಹೊಡೆಯಕ್ಕೋಸ್ಕರ ಬಂದಿ.
ಸೊ ಈಗ ನಿಮ್ ಜವಾಬ್ದಾರಿ ಏನು ಅಂದ್ರೆ ಬರೀ ಗಿಡಗಳು. ಇವತ್ತು 24ನೇ ತಾರೀಕು ಗಿಡ ನೆಡೋ ಕಾರ್ಯಕ್ರಮ ಇರುತ್ತೆ. ನಾಳೆ 25ನೇ ತಾರೀಕು ಒಂದು ವರ್ಕ್ಶಾಪ್ ಕೂಡ ಇರುತ್ತೆ. ಅಲ್ಲೂ ಕೂಡ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಸೊ ಎಲ್ಲ ಭಾಗವಹಿಸಿದಂತ ವಿದ್ಯಾರ್ಥಿಗಳಿಗೆ ಎಂಪ್ರಿಯಿಂದ ಸರ್ಟಿಫಿಕೇಟ್ಗಳನ್ನ ಕೊಡ್ತಾರೆ. ಎಲ್ಲ ನಮ್ಮ ಉಪನ್ಯಾಸಕ ಮಿತ್ರರು ಕೂಡ ಇದನ್ನೆಲ್ಲ ಕಾರ್ಯಕ್ರಮನ ಯಶಸ್ವಿಗೊಳಿಸೋಕೆ ಕೆಲಸ ಮಾಡ್ತಾರೆ.
ಎಷ್ಟು ಗಿಡ ನೆಡ್ತಾ ಇದ್ದೀರಾ ಸರ್?
150ರಿಂದ 200 ಗಿಡಗಳನ್ನ ನೆಡ್ತಾರೆ.
ಎಷ್ಟು ಜನ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ?
150 ಜನ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ.
ಸರಿ.